ಎಲ್ಲಿ ಕಳೆವಿಲ್ಲ, ಎಲ್ಲಿ ಅದ
ಟೋಟಲಿ ಕಳೆನ ಬ ಬರಂಗಿಲ್ರಿ.
ಅದ ನೋಡ್ರಿ, ಗುಣ್ಣಿ ನೋಡ್ರಿ,
ಪ್ಲಸ್ ನಮ್ಮ ಭೂ ನಮ್ಮ ಗುನ್ ಗುನ್ನಿ ಹೆಂಗೆ ಬಂದೈತೆ ನೋಡ್ರಿ, ನೈಟ್ರೋಜನ್ ಫಿಕ್ಸೇಷನ್ ಆಗೋದ್ರಿಂದ ಕಬ್ಬು ಹಾಕಿದೀವಿ ನಾವು. Rajendra Khuba ಅವರು ನಮ್ದು ಯಾವುದೇ ಭೂಮಿ ಇರ್ಲಪ್ಪ ನಿಮ್ದು, ಇದು ನಮ್ ಗೊಬ್ಬರ ಹಾಕಿ ಬೆಳೀರಿ ಅಂತ ಹೇಳಿದ್ರು ನಮಗೆ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹಾದೇವ್ ಅಂತ ಹೇಳಿ. ನಮ್ಮದು ವಿಜಯನಗರ ವಿಜಯನಗರ ಡಿಸ್ಟ್ರಿಕ್ಟು, ಹೆಚ್ ಬಿ ಹಳ್ಳಿ ತಾಲೂಕು, ಬನ್ನಿಕಲ್ ಗ್ರಾಮ. ನಾವಿದು ಕಬ್ಬು ಮಾಡಿದ್ದೀವಿ. ಮೊನ್ನೆ ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದ್ದೆ ನಾನು, Rajendra Khuba ಅವರು ಹಾಕಿದ್ರು ಅನ್ಸುತ್ತೆ. ನಾವಿಲ್ಲಿ ಕಬ್ಬಿನ ಮಧ್ಯದಲ್ಲಿ ಮೆಂತೆ ಹಾಕಿದ್ದೀವಿ. ಸೊ ಇದರಿಂದ ನಮ್ದು ಕಳೆನ ಬಂದಿಲ್ಲ ನೋಡ್ರಿ, ತೋರ್ಸ.
ನೋಡಿ ಸರ್, ಇದು ಎಲ್ಲಿ ಕಳೆವಿಲ್ಲ, ಎಲ್ಲಿ ಅದ
ಟೋಟಲಿ ಕಳೆನ ಬ ಬರಂಗಿಲ್ರಿ.
ಅದ ನೋಡ್ರಿ, ಗುಣ್ಣಿ ನೋಡ್ರಿ,
ಪ್ಲಸ್ ನಮ್ಮ ಭೂ ನಮ್ಮ ಗುನ್ ಗುನ್ನಿ ಹೆಂಗೆ ಬಂದೈತೆ ನೋಡ್ರಿ, ನೈಟ್ರೋಜನ್ ಫಿಕ್ಸೇಷನ್ ಆಗೋದ್ರಿಂದ ಗುನ್ನಿ ಯಾವ ರೀತಿ ಬಂದಿದೆ. ಆಮೇಲೆ ಇದ್ರ ಮಿಡ್ಲಲ್ಲಿ ನಾವು ಅಲಸಂದಿ ಹಾಕಿದ್ವಿ, ಅದನ್ನ ರೂಟ್ರ್ ಮಾಡಿದ ಮೇಲೆ ಭೂಮಿ ಹೆಂಗಾಗೈತಪ್ಪ ಶಿಡ್ಲಪ್ಪ?
ನೋಡ್ರಿ ಇದು ನೋಡ್ರಿ, ಇದು ಸೌಳು ಬಡನಾಗಿ ಇದು ನೆಲ್ ಕೂಡ ಇದಾಗಂಗಿಲ್ಲ, ಬೆಳೆಯಂಗಿಲ್ಲ ಭೂಮಿ ಅದ.
ಸೌಳು ಭೂಮಿ ಇದು ನಮ್ದು ಆ್ಯಕ್ಚುಲಿ. ಇಂಥ ಭೂಮಿಲಿ
ನಾವು ಇದನ್ನ ಮಾಡ್ತಾ ಇದೀವಿ
ಕಬ್ಬು ಹಾಕಿದೀವಿ ನಾವು. Rajendra Khuba ಅವರು ನಮ್ದು ಯಾವುದೇ ಭೂಮಿ ಇರ್ಲಪ್ಪ ನಿಮ್ದು, ಇದು ನಮ್ ಗೊಬ್ಬರ ಹಾಕಿ ಬೆಳೀರಿ ಅಂತ ಹೇಳಿದ್ರು ನಮಗೆ. ಸೊ ಆ ಪ್ರಕಾರ ನಾವು ಇದನ್ನ ಮಾಡಕ್ ಪ್ರಯತ್ನ ಮಾಡಿದೀವಿ. ಇದು it is good. ನಾವು ಭಾಳ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಒಂದು ಲಾಸ್ಟ್ ವೀಕ್ ನಾನು ವಿಡಿಯೋ, ಲಾಸ್ಟ್ ವೀಕ್ ಅದಕ್ಕಿಂತ ಬಿಫೋರ್ ನಾನು ವಿಡಿಯೋ ಮಾಡಿದ್ದೆ.
ನೋಡ್ರಿ, ಕಳೆ ಎಲ್ಲಿ
ಅದಾದ್ಮೇಲೆ ಒಂದೇ ವಾರಕ್ಕೆ ಭಾಳ ಚೆನ್ನಾಗಿ ಬಂದಿದೆ. ಆಮೇಲೆ ಟೋಟಲಿ ಕಳೆ ಬರಂಗಿಲ್ರಿ ಇದಕ್ಕೆ. ನೀವೇನು ಮೆಂತೆ ಪ್ಲಸ್ ಕೊತ್ತಂಬರಿ ನೀವು ಹಾಕೋದ್ರಿಂದ ನೈಟ್ರೋಜನು ಸಿಗ್ತದ ಭೂಮಿಗೆ, ಪ್ಲಸ್ ಕಳೆನೂ ಬರಂಗಿಲ್ಲ.
ಕೊತ್ತಂಬರಿ
ಅದ್ರ ಪಾಡಿಗೆ ಅದು ಬೆಳೀತದ, ಇದ್ರ ಪಾಡಿಗೆ ಇದು ಬೆಳೀತದ. ಈಗ ನೋಡ್ರಿ, ಇದು ಈ ಈ ಲೆವೆಲ್ ಬಂದಿದೆ ನಮ್ದು ಮೆಂತೆ, ನೋಡ್ಬೋದು. ಭರ್ಜರಿ ಮೆಂತೆ ಬಂದ್ಬಿಟ್ಟೈತೆ ನೋಡ್ರಿ. ಇದು ಕೊತ್ತಂಬರಿ ಆಲ್ರೆಡಿ ಹಣ್ಣು ಹರಿದೈತ್ರಿ ಇದು.
ಕೊತ್ತಂಬರಿ
ಇದು ಕೊತ್ತಂಬರಿ ನೋಡ್ರಿ, ಇಲ್ಲೆಲ್ಲ ಪೂರ ಹಣ್ಣು ಹರಿದೈತಿ. ಈಗ ಅದೇ ವಾಪಸ್ ಮತ್ತೆ ಬೀಜ ಆಗಿ ವಾಪಸ್ ಮತ್ತೆ ಭೂಮಿಗೆ ಬಿದ್ದು ಮತ್ತೆ ಬೆಳಿತೈತೆ ಅದು. ಅದ್ರ ಪಾಡಿಗೆ ಅದನ್ನ ನಾವು ಬಿಡ್ತಾ ಇದೀವಿ ಸುಮ್ಮನೆ. ನಾವು ಅದನ್ನೇನು, ಅದು ಕಬ್ಬಿನ ಬೆಳವಣಿಗೆಗೆ ಒಂದು ರೂಪಾಯಿನೂ ಡಿಫ್ರೆನ್ಸ್ ಬೀಳಂಗಿಲ್ಲ. ಅದು ಕಬ್ಬು ತನ್ನ ಪಾಡಿಗೆ ತಾನು ಬೆಳಿತೈತಿ. ಇಲ್ಲೆಲ್ಲ ಐತೆ ನೋಡ್ರಿ ಮೆಂತೆ ವಿತ್ ಕಬ್ಬು. ನಿನಗೆ ಹೆಂಗೆ ಅನ್ಸುತ್ತಪ್ಪ ಶಿಡ್ಲಪ್ಪ, ಭೂಮಿ ಭೂಮಿ ಹೆಂಗ್ ಡಿಫ್ರೆನ್ಸ್ ಆಗೈತೆ ನಿನಗೆ?
ಯಾವ ಒಳ್ಳೆ ಇದು ಅನಿಸ್ತದ್ರಿ ಭೂಮಿ ನೋಡ್ರಿ, ನೋಡ್ರಿ ನೋಡ್ರಿ, ಇಂಥ ಸೋಳು ಭೂಮಿ ಆಗದ ನೋಡ್ರಿ ಅದ.
ಇದು ನೀರು ಹರಿಸಿದೀವ್ರಿ, ಇದು ನೀರು ಹರಿಸಿದೀವಿ, ಇನ್ನು ಇನ್ನೂ ಮೆತ್ತಗ ಮೆತ್ತಗ ಅನ್ಸುತ್ತೆ. ಬಟ್ ಒಣ ಭೂಮಿಲೂ ಇದೇ ಫೀಲಿಂಗ್ ಇದೆ ನಮಗೆ.
ಒಣ ಭೂಮಿಲೂ ಸೇಮ್ ಫೀಲಿಂಗ್ ಇದೆ. ಆ ಕಡೆ ಒಂದು ಸ್ವಲ್ಪ ಒಣ ಭೂಮಿ ಇದೆ, ಅದನ್ನು ತೋರಿಸ್ತೀನಿ. ಹಾಗೆ ನಾವು ಮಿಡ್ಲಲ್ಲಿ ಅಲಸಂದಿ ಹಾಕಿದ್ವಲ್ಲ ಅಣ್ಣರೇ, ಈ ಅಲಸಂದಿ ಕಾಳು ನೋಡಿ ಒಂದು ಒಂದು ಮೂರು ಹತ್ರ ಹಂಗೆ ನೋಡೋಣ ಅಂತ ಬಿಟ್ಟಿದ್ದೆ ನಾನು ಆ್ಯಕ್ಚುಲಿ. ನೋಡಿ ಈ ಥರ ಇದೆ ಕಾಳು, ಫುಲ್ಲು ಪ್ಲೆಡ್ಜ್ ಆಗಿ ಕಾಳು ಬಂದಿದೆ, ಭಾಳ ವೇಟ್ ಇದೆ ಕಾಳು, ಆಮೇಲೆ ಸಿಕ್ಕಾಪಟ್ಟೆ ಸ್ವೀಟ್ ಇದೆ ಕಾಳು. ನೀವು ನೋಡ್ಬೋದು, ಭರ್ಜರಿ ಐತ್ರಿ. ಆ ಒಂದು ಗಿಡನೂ ತೋರಿಸ್ತೀನಿ ನಿಮಗೆ, ಅದು ಯಾವ ರೀತಿ ಬಂದಿದೆ. ಒಂದು ಪ್ಲೇಸಲ್ಲಿ ಬಿಟ್ಟಿದ್ವಿ ನಾವು, ನೋಡೋಣ ಸ್ಯಾಂಪ್ಲಿಂಗ್ ಇರಲಿ ಅಂತ ಹೇಳಿ. ಒಂದು ನಿಮಿಷ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಅಲಸಂದಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಉದ್ದ ಇದೆ ಇದು ಅಲಸಂದಿ ನೋಡಿ, ಇಷ್ಟು ಉದ್ದ ಅಲಸಂದಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಅಲಸಂದಿ. ಸೊ ಅಂಡ್ ಬ್ಯೂಟಿಫುಲ್ ಶೈನಿಂಗ್ ಇದೆ ಸಿಕ್ಕಾಪಟ್ಟೆ ಕಾಳು. ಆಮೇಲೆ ಫುಲ್ ಕಾಳು ಪ್ಲೆಡ್ಜಾಗಿ ಬಂದಿದೆ, ಅಂದರೆ ದಪ್ಪನಾಗಿ ಫುಲ್. ಈಗ ಒಂದು ತೆಳ್ಳಗೆ ಬಂತು, ಒಂದು ದಪ್ಪಾಗಿ ಬಂತು, ಎಲ್ಲ ಫುಲ್ ಚೆನ್ನಾಗಿ ಬಂದಿದೆ ಕಾಳು. ಹೌದ್ರ ನೋಡ್ರಿ, ನೋಡಿ ಇಲ್ಲೂ ಇದೆ, ಇಲ್ಲೂ ಇನ್ನೂ ಚೆನ್ನಾಗಿದೆ. ಹಾಗೆ ಸುಮ್ಮನೆ ಸ್ಯಾಂಪ್ಲಿಂಗೋಸ್ಕರ ಬಿಟ್ಟಿದ್ವಿ ನಾವು. ನೋಡಿ ಯಾವ ಥರ ದಪ್ಪ ಬಂದಿದೆ, ಯಾವ ರೀತಿ ಉದ್ದ ಇದೆ. ಟೋಟಲಿ ಎರಡೇ ಎರಡು ಚೀಲ, ಒಂದನ ಒಂದು ಸ್ಪ್ರೇನ ಎರಡು ಸ್ಪ್ರೇ ಮಾಡಿದ್ವಿ. ಅದೇ horticulture oil plus growth promoter ಸೇರಿ ಅದೊಂದು ಸ್ವಲ್ಪ ಅದು ರೋಗ ಬಂದಿತ್ತು, ಅದಕ್ಕೆ ಅವಾಗ ಸ್ಪ್ರೇ ಮಾಡಿದ್ವಿ. ಇದಿಷ್ಟೇ ಇತ್ತು ನಮ್ದು ಅಲಸಂದಿ ಬಿಟ್ಟಿರೋದು ಸ್ಯಾಂಪ್ಲಿಂಗೋಸ್ಕರ, ಉಳ್ಕಿದ್ದೆಲ್ಲ ಕೆಡ್ಸಿದೀವಿ ನಾವು. ತುಂಬ ಚೆನ್ನಾಗಿದೆ ಸರ್ ಗೊಬ್ಬರ ಮಾತ್ರ ಅಲ್ಟಿಮೇಟ್, ಎಲ್ಲರೂ ಯೂಸ್ ಮಾಡಬೇಕು. It is totally pure organic ಗೊಬ್ಬರ. ಹದಿನಾಲ್ಕು ರೀತಿಯ ಪೋಷಕಾಂಶಗಳು ಇರ್ತಕ್ಕಂಥ ಒಂದೇ ಒಂದು ಗೊಬ್ಬರ ಅದು Khuba Soil Conditioner. ಎಲ್ಲರೂ ಇದನ್ನು ಉಪಯೋಗ ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ. Thank you. Actually ಇದು ಕೆಮಿಕಲ್ ಬಳಸಿ ಬಳಸಿ ಭಾಳ ಹಾಳಾಗಿತ್ತು ಹೊಲ, ಈಗ ಎಲ್ಲ ಪೂರ ಮೃದು ಆಗಿದೆ ಹೊಲ. ಎಲ್ರಿಗೂ ನಮಸ್ಕಾರ. ಇದು ವಿಜಯನಗರ ಜಿಲ್ಲೆ ಹೆಚ್ ಬಿ ಹಳ್ಳಿ ತಾಲೂಕು ಬನ್ನಿಕಲ್ಲು ಗ್ರಾಮ. ಕಬ್ಬು ಮಾಡಿದ್ದೀನಿ ನಾನು. ಇದು ಹತ್ತಡಿ ಅಗಲ ಇದೆ, ಎರಡು ಅಡಿ ಸಸಿಯಿಂದ ಸಸಿಗೆ ಎರಡು ಅಡಿ ಇದೆ, ಸಾಲಿನಿಂದ ಸಾಲಿಗೆ ಹತ್ತಡಿ ಮಾಡಿದ್ದೀವಿ. ಪ್ಲಸ್ ಮಿಡ್ಲಲ್ಲಿ ನಾವು ಇದಕ್ಕೆ Khuba Soil Conditioner ಗೊಬ್ಬರ ಉಪಯೋಗಿಸಿದ್ದೀವಿ. ಹಾಗೆ ಮಿಡ್ಲಲ್ಲಿ ನಾವು ಕೊತ್ತಂಬರಿ ಮತ್ತು ಮೆಂತೆನ ಹಾಕಿದ್ದೀವಿ, ನೈಟ್ರೋಜನ್ ಸಿಗಲಿ ಅಂತ ಹೇಳ್ಬಿಟ್ಟು. ಇಲ್ಲೇನು ಮಿಡ್ಲ್ ಇದೆಯಲ್ಲ, ಇದು ನಮ್ಮ ಡ್ರಿಪ್ ಲೈನು. ಇದು ಇದು ಮಿಡ್ಲಲ್ಲಿ ನಾನು ಅಲಸಂದಿ ಹಾಕಿದ್ದೆ.
ಆಫ್ಟರ್ ಸಿಕ್ಸ್ಟಿ ಡೇಸ್ ನಾನು ಇದನ್ನು ರೂಟ್ರ್ ಮಾಡಿದ್ದೀನಿ. ನಾನು ಅಲಸಂದಿ ತಕ್ಕೊಳ್ಳಿಲ್ಲ, ಹಾಗೆ ರೂಟ್ರ್ ಮಾಡಿದೆ. ಈ ಥರ ಇದೆ ಬೆಳೆ. Khuba soil conditioner already ಎಂಟು ಬ್ಯಾಗ್ ಹಾಕಿದ್ದೀನಿ. ಒನ್ ಟ್ವೆಂಟಿ ಡೇಸ್ ಬಿಫೋರ್ ಇನ್ನೂ ಎಂಟು ಬ್ಯಾಗ್ ಹಾಕ್ಬಿಡ್ತೀವಿ. ಟೋಟಲ್ ಹದಿನಾರು ಬ್ಯಾಗು ನೋಡ್ತೀವಿ. ಆ್ಯಕ್ಚುಲಿ ಇದು ಕೆಮಿಕಲ್ ಬಳಸಿ ಬಳಸಿ ಭಾಳ ಹಾಳಾಗಿತ್ತು ಹೊಲ. ಈಗ ಎಲ್ಲ ಪೂರ ಮೃದು ಆಗಿದೆ ಹೊಲ. ನೋಡೋಣ ಹೆಂಗೆ ಬರುತ್ತೆ ರಿಸಲ್ಟ್ ಅಂತ. ಇದು ನಮ್ಮ ಹೊಲ. ಇದು ಈಗ ಆಲ್ರೆಡಿ ಗುನ್ನಿಗಳು ಕಿತ್ತಿದೆ, ನೀವು ನೋಡ್ಬೋದು. ಅರೌಂಡ್ ಐದು ಆರು ಏಳು ಈ ಥರ ಬಂದಿದೆ. ಚೆನ್ನಾಗಿದೆ, ಗೊಬ್ಬರನೂ ಭಾಳ ಚೆನ್ನಾಗಿದೆ. ಯಾರಾದರೂ ಈ ಕಡೆ ಬೇಕಿದ್ದರೆ ಹೇಳಿ, ನಾನು ತರಿಸ್ಕೊಡ್ತೀನಿ. ಹ್ಞೂ, thank you.
ಭಾರತದ ನೆಲ ನನ್ನ ತಾಯಿ ಭೂದೇವಿ, ನಿನ್ನ ಪ್ರಾರ್ಥಿಸುತ್ತೇವೆ, ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತುತ್ತೇವೆ. ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ, ನಿನ್ನ ಕಾಪಾಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ. ನಾವು ಸಾವಯವ ಕೃಷಿಕರು, ಸಾವಯವ ನಮ್ಮ ಪ್ರಾರ್ಥನೆ. ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ, ನಮ್ಮ ಭೂತಾಯಿ ಮರೆತಿಲ್ಲ. Khuba soil conditioner ಎಲ್ಲ ಲಘು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರ. ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ವಿಸ್ತೃತ ಜೀವಿತಾವಧಿ ಹೊಂದಿದೆ. ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆಯಲ್ಲಿಯೂ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆ ಚೈತನ್ಯವನ್ನು ನೀಡುವ ಜೀವಧಾರೆ. ಈ ಗೊಬ್ಬರವು ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ, ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು, ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. Khuba soil conditioner ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತ. ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ. ಬೇರೆ ಯಾವುದೇ ಗೊಬ್ಬರ ಬೇಕಿಲ್ಲ.
Khuba soil booster ಬೀಜ ಸಂಸ್ಕರಣೆ, ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ. Khuba ಮೋಟರ್ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ, ಬೆಳೆ ಬೆಳವಣಿಗೆಯ ಸಹಕಾರ. ಹೂ ಬಿಡುವಿಕೆ, ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು.
ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ನಮ್ಮ ಭೂತಾಯಿಗೆ ವಿಷವಲ್ಲ, ಗಿಡಮರಗಳಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ. ನೈಸರ್ಗಿಕ ಕೀಟರೋಗ ತಡೆಗಟ್ಟುವ ಸಹಾಯಕ. ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ.
ಈ ಪರಿಸರ ನಮ್ಮ ಸ್ನೇಹಿತ, ನಮ್ಮ ಪೂರ್ವಜರ ಬುದ್ಧಿವಂತಿಕೆ. ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು, ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು. ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ. ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ, ಆರೋಗ್ಯಕರ ಆಹಾರ ಬೆಳೆಯಲಿ.